ಸಿಎಂ ತವರು ಜಿಲ್ಲೆಯಲ್ಲಿ ಭ್ರೂಣಲಿಂಗ ಪತ್ತೆ ಜೊತೆಗೆ ಹತ್ಯೆಯ ದಂಧೆ ನಡೀತಾ ಇತ್ತು. ಫಾರ್ಮ್ ಹೌಸ್ನಲ್ಲಿ ಉಳ್ಕೊಂಡು ಹೇಯ ಕೃತ್ಯ ಎಸಗ್ತಾ ಇದ್ರು. ಅಖಾಡಕ್ಕಿಳಿದ ಅಧಿಕಾರಿಗಳು ಐವರ ಹೆಡೆಮುರಿ ಕಟ್ಟಿದ್ದಾರೆ.
ಸಿಎಂ ತವರಲ್ಲೇ ಬಯಲಾಯಿತು ಭ್ರೂಣ ಹತ್ಯೆಯ ದಂಧೆ. ಫಾರ್ಮ್ ಹೌಸ್ನಲ್ಲಿದ್ದ ಪರಮ ಪಾಪಿಗಳಿಗೆ ಖಾಕಿ ಬಲೆ. ಭ್ರೂಣಲಿಂಗ ಪತ್ತೆ ಮಾಡೋದು ಅಥವಾ ಹತ್ಯೆ ಮಾಡೋದು ಎರಡೂ ಮಹಾಪಾಪ. ಕಾನೂನು ಪ್ರಕಾರವೂ ಇದು ಬಾಹಿರ. ಆದ್ರೆ ದುಡ್ಡಿನ ಆಸೆಗೆ ಬೀಳೋ ಕೆಲವರು ಭ್ರೂಣಲಿಂಗ ಪತ್ತೆ ಮಾಡೋದರ ಜೊತೆಗೆ ಹತ್ಯೆಯನ್ನು ಮಾಡ್ತಿದ್ದಾರೆ. ಸರ್ಕಾರಗಳು ಎಷ್ಟೇ ಎಚ್ಚರಿಕೆ ನೀಡಿದ್ರೂ ಇದೊಂದು ದಂಧೆ ಮಾತ್ರ ನಿಲ್ತಿಲ್ಲ. ದುರಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯರ ತವರಲ್ಲೇ ಈ ಹೇಯ ಕೃತ್ಯ ಎಗ್ಗಿಲ್ಲದೆ ನಡೀತಿದೆ. ಫಾರ್ಮ್ ಹೌಸ್ನಲ್ಲಿ ಅಕ್ರಮವಾಗಿ ಸ್ಕ್ಯಾನಿಂಗ್ ಮಷಿನ್ ಇಟ್ಕೊಂಡು ಪಾಪದ ಕೆಲಸ ಮಾಡ್ತಿದ್ದವರು ಈಗ ಕಂಬಿ ಹಿಂದೆ ಸೇರಿದ್ದಾರೆ. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಬನ್ನೂರು ಸಮೀಪದ ಹನುಗನಹಳ್ಳಿ ತೋಟದಲ್ಲಿ ಎರಡು ಅಂತಸ್ತಿನ ಮನೆಯೊಂದಿದೆ. ಈ ಮನೆಯಲ್ಲೇ ಸ್ಕ್ಯಾನಿಂಗ್ ಮಷಿನ್ ಇಟ್ಕೊಂಡು ಪಾಪದ ದಂಧೆ ನಡೆಸ್ತಿದ್ರು. ಈ ಬಗ್ಗೆ ಮಾಹಿತಿ ಸಿಕ್ತಿದ್ದಂತೆ ಅಖಾಡಕ್ಕಿಳಿದ ಆರೋಗ್ಯಾಧಿಕಾರಿಗಳು ಪೊಲೀಸರ ಸಮ್ಮುಖದಲ್ಲಿ ಫಾರ್ಮ್ ಹೌಸ್ ಮೇಲೆ ದಾಳಿ ಮಾಡಿದ್ದಾರೆ. ಈ ವೇಳೆ ಅಕ್ರಮ ದಂಧೆಯ ರೂವಾರಿ, ಸ್ಟಾಫ್ ನರ್ಸ್ ಸೇರಿದಂತೆ ಐವರು ಲಾಕ್ ಆಗಿದ್ದಾರೆ.
ಬನ್ನೂರು ಹೈವೇಗೆ ಹೊಂದ್ಕೊಂಡಿರ್ತಕ್ಕಂಥ ಫಾರ್ಮ್ ಹೌಸಲ್ಲಿ ನಾವು ಗರ್ಭಿಣಿ ತಾಯಂದಿರ ಮುಖೇನ ನಾವು ಲೈವ್ ಆಗಿ ಅವ್ರನ್ನ ಕಾರ್ಯಾಚರಣೆಯಲ್ಲಿ ಅವ್ರನ್ನ ಟ್ರ್ಯಾಕ್ ಮಾಡಿ ನಮಗೆ ಎ ಎನ್ ಸಿ ಗರ್ಭಿಣಿ ತಾಯಂದಿರು ಪತ್ತೆಯಾಗಿರ್ತದೆ. ಮತ್ತು ಅಲ್ಲಿ ಒಬ್ಬರು ಸ್ಟಾಫ್ ನರ್ಸು ಸಹ ಇರ್ತಾರೆ. ಅವರನ್ನ ವಿಚಾರ ಮಾಡಲಾಗಿ ಅವರು ನಾವು ಇಂಥ ನರ್ಸಿಂಗ್ ಹೋಮಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಪೊಲೀಸ್ ಸ್ಟೇಷನಲ್ಲಿ ನಾವು ದಾಖಲೆಯನ್ನು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ವಿ ಮತ್ತು ಎಫ್ ಐ ಆರ್ ಸಹ ಆಗಿದೆ. ಇನ್ನು ಮುಂದಿನ ತನಿಖೆಯ ಮೂಲಕ ಇದೆಲ್ಲ ವಿಷಯಗಳು ಹೊರಬರ್ತವೆ.
ಇನ್ನು ಈ ದಂಧೆಯ ರೂವಾರಿ ಶ್ಯಾಮಲಾ ಅನ್ನೋ ಹೆಣ್ಮಗಳು ಸ್ಟಾಫ್ ನರ್ಸ್ ಆಗಿದ್ದು, ಈಕೆಯೇ ಖಾಸಗಿ ನರ್ಸಿಂಗ್ ಹೋಮ್ ತೆರೆದಿದ್ದಾಳಂತೆ. ಒಟ್ಟು ಏಳು ಮಂದಿ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ.
ಮೈಸೂರಿನ ಬೆಚ್ಚಿ ಬೀಳಿಸಿರುವಂತಹ ಹೆಣ್ಣು ಭ್ರೂಣ ಪತ್ತೆ ಹಾಗೂ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೇ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದೇ ಮನೆಯಲ್ಲಿ ಆ, ಏನು ಗರ್ಭಿಣಿಯರನ್ನ ಕರೆದುಕೊಂಡು ಬಂದು ಆ, ಲಿಂಗ ಪತ್ತೆ ಹಚ್ಚುವ ಕೆಲಸಕ್ಕೂ ಕೂಡ ಏನು ಆ, ಎ- ಬನ್ನೂರಿನ ಎಸ್ ಕೆ ಆಸ್ಪತ್ರೆಯ ಶ್ಯಾಮಲ ಅವರು ಮುಂದಾಗ್ತಿದ್ರು ಅನ್ನುವಂತಹ ಸ್ಫೋಟಕ ಮಾಹಿತಿ ಸಿಕ್ಕಿರುವಂತಹ ಸದ್ಯ ಈಗಾಗಲೇ ಅವರೆಲ್ಲರನ್ನೂ ಕೂಡ ಬಂಧಿಸಲಾಗಿದೆ.
ಒಟ್ನಲ್ಲಿ ಗ್ರಾಮೀಣ ಭಾಗದ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಪಾಪದ ಕೆಲಸ ಮಾಡ್ತಿದ್ದವರಿಗೆ ಬೇಡಿ ಬಿದ್ದಿದೆ. ಹಣಕ್ಕಾಗಿ ಜೀವ ತೆಗೆಯೋ ಕೆಲಸ ಮಾಡ್ತಿದ್ದವರಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ಹದಿಮೂರು ದಿನಗಳ ಕಾಲ ಸಾರ್ವಜನಿಕರಿಗೆ ದರ್ಶನ ನೀಡಿದ ಹಾಸನಾಂಬೆಯ ಉತ್ಸವಕ್ಕೆ ತೆರೆ ಬಿದ್ದಿದೆ. ಕೇವಲ ಹದಿಮೂರು ದಿನದಲ್ಲಿ ಇಪ್ಪತ್ತೆರಡು ಕೋಟಿ ಹಣ ಸಂಗ್ರಹವಾಗಿದ್ದು, ಇಪ್ಪತ್ತಾರು ಲಕ್ಷ ಮಂದಿ ತಾಯಿಯ ದರ್ಶನ ಪಡ್ಕೊಂಡಿದ್ದಾರೆ.
ಹದಿಮೂರು ದಿನ ಇಪ್ಪತ್ತಾರು ಲಕ್ಷ ಭಕ್ತರು, ಟಿಕೆಟ್ ದುಡ್ಡೇ ಇಪ್ಪತ್ತೆರಡು ಕೋಟಿ. ಇಂದು ಬಂದಾಯ್ತು ಹಾಸನಾಂಬೆ ಗರ್ಭಗುಡಿ. ಹಾಸನಾಂಬೆ ಸನ್ನಿಧಿಯಲ್ಲಿ ಇಷ್ಟು ದಿನ ದೇವಲೋಕವೇ ಸೃಷ್ಟಿಯಾಗಿತ್ತು. ಹದಿಮೂರು ದಿನಗಳ ಕಾಲ ಹಗಲು ರಾತ್ರಿ ಎನ್ನದೆ ಭಕ್ತ ಸಾಗರವೇ ಹರಿದು ಬರ್ತಿತ್ತು. ವರ್ಷಕ್ಕೊಮ್ಮೆ ದರ್ಶನ ನೀಡೋ ತಾಯಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷಾಂತರ ಭಕ್ತರು ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಿದ್ರು. ಈ ಬಾರಿ ಹದಿಮೂರು ದಿನಗಳ ಕಾಲ ದರ್ಶನ ಕರುಣಿಸಿದ್ದ ಹಾಸನಾಂಬೆ ಮತ್ತೆ ಗರ್ಭಗುಡಿ ಸೇರ್ಕೊಂಡಿದ್ದಾಳೆ. ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಸಮ್ಮುಖದಲ್ಲಿ ಪೂಜೆ ಪುನಸ್ಕಾರ ನೆರವೇರಿಸಿ ಗರ್ಭಗುಡಿ ಬಾಗಿಲು ಹಾಕಿದ್ದಾರೆ. ಇಷ್ಟು ದಿನ ಹಾಸನಾಂಬೆಯನ್ನ ನೋಡೋದಕ್ಕೆ ಎರಡು ಕಂಗಳು ಸಾಲ್ತಿರ್ಲಿಲ್ಲ. ವಜ್ರ ವೈಢೂರ್ಯಗಳಿಂದ ಕಂಗೊಳಿಸ್ತಾ ಇದ್ದ ತಾಯಿ ಹಾಸನಾಂಬೆ ಈಗ ನಿರಾಭರಣಳಾಗಿ ಗರ್ಭಗುಡಿ ಸೇರಿದ್ದಾಳೆ. ವರ್ಷದ ಕೊನೆಯ ಪೂಜೆಯನ್ನ ಪ್ರಧಾನಾರ್ಚಕರಾದ ನಾಗರಾಜ್ ನೆರವೇರಿಸಿದರು. ನಂತರ ಒಂದು ಗಂಟೆ ಆರು ನಿಮಿಷಕ್ಕೆ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರು ಜಿಲ್ಲಾಧಿಕಾರಿ ಲತಾಕುಮಾರಿ ಸಮ್ಮುಖದಲ್ಲಿ ಗರ್ಭಗುಡಿ ಬಾಗಿಲಿಗೆ ಬೀಗ ಮುದ್ರೆ ಹಾಕಲಾಯಿತು. ಈ ಬಾರಿಯ ಹಾಸನಾಂಬೆ ಉತ್ಸವ ಇಷ್ಟು ಅಚ್ಚುಕಟ್ಟಾಗಿ ನಡೆದಿದೆ ಅಂದ್ರೆ ಇದಕ್ಕೆ ಪ್ರಮುಖ ಕಾರಣ ಸಚಿವ ಕೃಷ್ಣ ಬೈರೇಗೌಡ. ಸಾರ್ವಜನಿಕರ ದರ್ಶನಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದ ಸಚಿವರು ವಿಐಪಿ ವಿವಿಐಪಿ ಸಿಸ್ಟಂಗೆ ಬ್ರೇಕ್ ಹಾಕಿದ್ರು. ಹಾಗಾಗಿ ಭಕ್ತರ ಸಂಖ್ಯೆ ದುಪ್ಪಟ್ಟಾಗಿತ್ತು. ಹದಿಮೂರು ದಿನದಲ್ಲಿ ಇಪ್ಪತ್ತಾರು ಲಕ್ಷದ ಹನ್ನೆರಡು ಸಾವಿರ ಭಕ್ತರು ಆಗಮಿಸಿದ್ದು, ಹುಂಡಿ ಹಣ ಹೊರತುಪಡಿಸಿಯೇ ಬರೋಬ್ಬರಿ ಇಪ್ಪತ್ತೆರಡು ಕೋಟಿ ಆದಾಯ ಹರಿದು ಬಂದಿದೆ.
ಒಟ್ಟು ದರ್ಶನ ಮಾಡಿರುವವರ ಅಂದಾಜು ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರ ಜನ ದರ್ಶನವನ್ನ ಈ ಬಾರಿ ಪಡೆದಿದ್ದಾರೆ ಈ ವರ್ಷದಲ್ಲಿ. ಅದರಲ್ಲಿ ನಿನ್ನೆ ಮಧ್ಯಾಹ್ನದ ನಂತರ ಪಡೆದವರು ಹೊರತುಪಡಿಸಿ ನಿನ್ನೆ ಸಾಯಂಕಾಲದ ನಂತರ ಆದಾಯದ ಬಗ್ಗೆನೂ ಕೂಡ ಅನೇಕರು ಪದೇ ಪದೇ ಕೇಳ್ತಾ ಇದ್ರು. ಅದನ್ನು ಕೂಡ ನಾವು ನೋಡಿದ್ರೆ ಈ ವರ್ಷ ಇಪ್ಪತ್ತೊಂದು ಕೋಟಿ ಎಂಬತ್ತೆರಡು ಲಕ್ಷ ಬರೀ ಟಿಕೆಟ್ ಮಾರಾಟದಿಂದ ಆದಾಯ ಬಂದಿದೆ.
ಸಾರ್ವಜನಿಕರಿಗೆ ಹಾಸನಾಂಬೆ ದರ್ಶನವನ್ನ ನಿನ್ನೆ ಸಂಜೆಯೇ ಕ್ಲೋಸ್ ಮಾಡಲಾಗಿತ್ತು. ಕತ್ತಲು ಆವರಿಸುತ್ತಿದ್ದಂತೆ ಸಿದ್ದೇಶ್ವರ ಸ್ವಾಮಿ ಹಾಗೂ ಹಾಸನಾಂಬೆ ಅದ್ದೂರಿ ಜಾತ್ರೆ ಶುರುವಾಗಿತ್ತು. ಮುಂಜಾನೆ ಹೊತ್ತಲ್ಲಿ ನಡೆದ ಕೆಂಡೋತ್ಸವ ಎಲ್ಲರ ಕಣ್ಮನ ಸೆಳೆಯಿತು. ಭಕ್ತರ ಜೊತೆ ಸಿದ್ದೇಶ್ವರ ಉತ್ಸವ ಮೂರ್ತಿ ಹೊತ್ತು ಡಿಸಿ ಲತಾಕುಮಾರಿ ಕೂಡ ಕೆಂಡ ಹಾಯ್ದ್ರು.
ಇಲ್ಲಿ ಧಾರ್ಮಿಕ ಧಾರ್ಮಿಕತೆ ಅಂತಕ್ಕಂಥ ಭಾವನಾತ್ಮಕವಾದ ಚಿಂತನೆಯಲ್ಲಿ ಈ ಕೆಲಸ ನಡೆದಿದೆ. ಎಲ್ಲ ಪ್ರತಿಯೊಬ್ಬ ಅಧಿಕಾರಿಗಳು ಆ ಕೆಲಸವನ್ನು ಮಾಡಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗಕ್ಕೆ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ.
ಒಟ್ನಲ್ಲಿ ಹಾಸನಾಂಬೆ ಉತ್ಸವ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ಮುಂದಿನ ವರ್ಷ ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹನ್ನೊಂದರವರೆಗೆ ಮತ್ತೆ ದೇವಿ ದರ್ಶನ ನೀಡಲಿದ್ದಾಳೆ.
Krishna Ibbidu, news eighteen Hassan.